ಯಾಕಂತ ಹೇಳಿದರೆ, ಒಂದು ಪೆಹಲ್ಗಾಮ್ ಅನ್ನುವಂತಹ ಒಂದು ಘಟನೆ ನಡೆದು ಈ ರಾಷ್ಟ್ರದ ಜನತೆಯ ನೋವು ಆರಲಿಲ್ಲ. ಅದರ ಮಧ್ಯೆ ಈ ರೀತಿಯ ಒಂದು ಒಂದು ನಿರ್ದಿಷ್ಟ ಸಮುದಾಯಕ್ಕೆ ಸೇರಿದ ಕಾರಣಕ್ಕಾಗಿಯೇ ಇಲ್ಲಿ ಒಂದು ಮರಣ, ಇದು ಹಲ್ಲೆ ಆಗ್ತದೆ ಅಂತ ಹೇಳಿದರೆ, ಒಂದು ಹತ್ಯೆ ಆಗ್ತದೆ ಅಂತ ಹೇಳಿದರೆ ನಾವು ಯಾವ ಕಡೆ ಹೋಗ್ತಾ ಇದ್ದೀವಿ? ಈ ಈ ಈ ಈ ಸರ್ಕಾರ ಅಥವಾ ಈ ಗೃಹ ಇಲಾಖೆ, ಸಾಂದರ್ಭಿಕವಾಗಿ ಹೇಳ್ತಾ ಇದ್ದೇನೆ, ಈ ಒಂದು ತಿಂಗಳಲ್ಲಿ ಎರಡು ಈ ರೀತಿ ಹತ್ಯೆಗಳು ನಡೆಯಿತು. ನಮಗೆಲ್ಲರಿಗೂ ಗೊತ್ತಿದೆ. ಹತ್ತು ಹದಿನೈದು ಇಪ್ಪತ್ತು ದಿವಸಕ್ಕೆ ಮುಂಚೆ ಒಬ್ಬ ಆಟೋ ಡ್ರೈವರನ್ನು ಒಂದು ತಂಡ ಬಾಡಿಗೆ ಮಾಡಿ ಹೋಗ್ತದೆ ಅಂತ ಹೇಳಿ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಇದೆ, ಕಂಡವರು ಹೇಳ್ತಾ ಇದ್ದಾರೆ. ಮಂಜೇಶ್ವರದ ನಿರ್ಜನ ಪ್ರದೇಶದಲ್ಲಿ ಅಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳು ನಡೀತದೆ, ಅಲ್ಲಿ ಒಂದು ಮಡ್ಕ ದಂಧೆ ನಡೀತಾ ಇತ್ತು ಅನ್ನುವಂಥದ್ದು ಅಲ್ಲಿ ಸ್ಥಳೀಯರು ಹೇಳ್ತಾ ಇದ್ದಾರೆ. ಅಂತಹ ಪ್ರದೇಶದಲ್ಲಿ ಒಬ್ಬನ ಒಬ್ಬ ಆಟೋ ಚಾಲಕ ಮುಸಲ್ಮಾನ ಅನ್ನುವ ಕಾರಣಕ್ಕಾಗಿ ಅವನ ಕೊಲೆ ಆಗ್ತದೆ. ದುರದೃಷ್ಟ ಏನಪ್ಪ ಅಂತ ಹೇಳಿದರೆ, ಅಂತಹ ಒಂದು ಕೃತ್ಯವನ್ನು ಕೇವಲ ಒಬ್ಬ ವ್ಯಕ್ತಿಯನ್ನು ಬಂಧನ ಮಾಡಿಕೊಂಡು ಅವನ ತಲೆ ಕಟ್ಟಿ ಅದನ್ನು ಮುಗಿಸ್ತಾರೆ ಅಂತ ಹೇಳಿದರೆ, ಈ ಗೃಹ ಇಲಾಖೆ ಕರ್ನಾಟಕದಲ್ಲಿ ಯಾರ ಅಣತಿಯಂತೆ ಇಲ್ಲಿ ಕಾರ್ಯಪ್ರವೃತ್ತಿ ಮಾಡ್ತಾ ಇದೆ? ಇದೆಲ್ಲವೂ ಕೂಡ ನಮಗೆ ಸಂಶಯ ಆಗುವಂಥದ್ದು. ಈ ನಾಡಿನ ಬಹುಸಂಖ್ಯಾತ ಜನರು ಏಕಪಕ್ಷೀಯವಾಗಿ ಇಲ್ಲಿ ಆಡಳಿತ ಮಾಡಬೇಕಂತ ಹೇಳಿ ಕಾಂಗ್ರೆಸ್ಗೆ ಮತ ಹಾಕಿದ್ರು ಕೂಡ ಇಲ್ಲಿ ಕಾಂಗ್ರೆಸ್ ಮತ್ತು ಸಂಘ ಪರಿವಾರ ಸಮ್ಮಿಶ್ರವಾದಂತಹ ಒಂದು ಸರ್ಕಾರ ನಡೀತಾ ಇದೆ ಅನ್ನುವಂತಹ ಒಂದು ಆರೋಪವನ್ನು ನಾವು ಮಾಡಲಿಕ್ಕೆ ಬಹಳ ಸ್ಪಷ್ಟತೆಯನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ಈ ಒಂದು ಇದರಲ್ಲಿ ಈ ಗೃಹ ಇಲಾಖೆ ಮತ್ತು ಇಲ್ಲಿಯ ಕಮಿಷನರಲ್ಲಿ ನಮ್ಮ ಒತ್ತಾಯ ಒಂದು, ಆ ಠಾಣೆಯ ಇನ್ಸ್ಪೆಕ್ಟರ್ ಆದಂತಹ ಶಿವಕುಮಾರ್ ಆರ್ಕೆಯನ್ನು ಇಲ್ಲಿಂದ ಸಸ್ಪೆಂಡ್ ಮಾಡಬೇಕು, ಅಲ್ಲಿಗೆ I O change ಮಾಡಬೇಕು. ಎರಡನೇದು, ರವೀಂದ್ರ ಸೇರಿದಂತೆ ರವೀಂದ್ರ ನಾಯಕ್ ಸೇರಿದಂತೆ ಇದರಲ್ಲಿರ್ತಕ್ಕಂಥ ಮುಖ್ಯ ಆರೋಪಿಗಳನ್ನು ತಕ್ಷಣ ಬಂಧನ ಮಾಡಬೇಕು. ಅದೇ ರೀತಿ ರಾಜ್ಯ ಸರ್ಕಾರದಲ್ಲಿ ನಮ್ಮ ನಮ್ಮ ಬೇಡಿಕೆ ಅಂತ ಹೇಳಿದರೆ, ಜಿ ಪರಮೇಶ್ವರ್ ಅವರು ಅವರ ಹೇಳಿಕೆಯನ್ನು ಹಿಂಪಡೆಯಬೇಕು ಮಾತ್ರವಲ್ಲ, ಅವರು ಅವರ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು ಅನ್ನುವಂಥದ್ದಾಗಿದೆ.
ಈ ಒಂದು ಘಟನೆ ಏನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಿದೆ, ಈ ಘಟನೆಯ ನಂತರ ನಾವು ನಿನ್ನೆ ಈಗಾಗಲೇ ಈ ವಿಚಾರದಲ್ಲಿ ಇನ್ವಾಲ್ವ್ ಆದಂತಹ ಹಲವು ಸಾಮಾಜಿಕ ಮತ್ತು ವಿವಿಧ ಪಕ್ಷಗಳ ನಾಯಕರ ಜೊತೆಗೆ ನಿನ್ನೆ ರಾತ್ರಿಯಿಂದ ಜೊತೆಗೆ ಇದ್ದೆವು ನಾವು. ಬೆಳಿಗ್ಗೆ ಅವರ ಕುಟುಂಬಕ್ಕೆ ಮೃತ ಶರೀರವನ್ನು ಹಸ್ತಾಂತರ ಮಾಡುವವರೆಗೆ ನಾವು ಅವರ ಜೊತೆಗೆ ಇದ್ದೆವು. ಈ ಸಂದರ್ಭದಲ್ಲಿ ಸುನಿಲ್ ಬಜಲಕೇರಿ ಅಂತವರು ನೀಡಿದಂಥ ಮಾಹಿತಿ ಪ್ರಕಾರ ಏನಂತೇಳಿದರೆ, ಶಾಸಕರು ಭರತ್ ಶೆಟ್ಟಿ ಅವರ ಏನಿದ್ದಾರೆ ಆ ಈ ಒಂದು ಕೊಲೆಯ ಆರೋಪಿಗಳ ಜೊತೆ ಸಂಪೂರ್ಣವಾಗಿ ಸಹಕರಿಸಿ ಅದರ ಪ್ರಮುಖ ಕಿಂಗ್ ಪಿನ್ ಯಾರಿದ್ದಾನೆ, ಭರತ್ ಶೆಟ್ಟಿಯವರ ಬಲಗೈ ಬಂಟೆ ಬಿ ಜೆ ಪಿಯ ಕಾರ್ಪೊರೇಟರ್ ಆಗಿರತಕ್ಕಂಥ, ಮಾಜಿ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಸಂಗೀತ ನಾಯಕರವರ ಗಂಡ, ಬಿ ಜೆ ಪಿಯ ಮುಖಂಡ ಏನಿದ್ದಾನೆ ರವೀಂದ್ರ ನಾಯಕ್. ಈ ರವೀಂದ್ರ ನಾಯಕ್ನೊಂದಿಗೆ ಮೊನ್ನೆ ಸಂಜೆಯವರೆಗೂ ಕೂಡ ಇವರ ಜೊತೆಗೆ ಇದ್ದರು, ಸಂಪರ್ಕದಲ್ಲಿದ್ದರು. ಮೊನ್ನೆ ಸಂಜೆ ಅಂದರೆ ಆದಿತ್ಯವಾರ ಸಂಜೆವರೆಗೆ ಸರ್ಕ್ಯೂಟ್ ಹೌಸಿಗೂ ಕೂಡ ಇವರು ಬಂದಿದ್ದಾರೆ, ರವೀಂದ್ರರವರು ಬಂದಿದ್ದಾರೆ. ಅಷ್ಟು ಕೂಡ ಈ ಪೊಲೀಸ್ ಠಾಣೆಯ ಪರಿಸ್ ಇದರಲ್ಲಿ ಸರೌಂಡಿಂಗಲ್ಲಿ ಅಥವಾ ಕಮಿಷನರೇಟ್ ಸರೌಂಡಿಂಗಲ್ಲಿ ಇದ್ದಂಥ ರವೀಂದ್ರ ನಾಯಕ್ನನ್ನು ಬಂಧಿಸದೇ ಇರಲಿಕ್ಕೆ ಕಾರಣ ಏನು? ಇನ್ನೊಂದು, ನಿನ್ನೆ ಗೃಹ ಸಚಿವರು ಏನು ಹೇಳಿಕೆ ನೀಡಿದ್ದಾರೆ, ಈ ಹೇಳಿಕೆಯನ್ನು ಕಮಿಷನರ್ ಅವರು ನೀಡದೇ ಇದ್ದಿದ್ರೆ ಅಥವಾ ಪೊಲೀಸ್ ಅಧಿಕಾರಿಗಳು ನೀಡದೇ ಇದ್ದಿದ್ರೆ ಬೇರೆ ಯಾರು ನೀಡಿದ್ದಾರೆ? ಇಲ್ಲಿಯ ಗೃಹ ಸಚಿವರು ಇಲ್ಲಿಯ ಗುಪ್ತಚರ ಮಾಹಿತಿಯ ಪ್ರಕಾರ ಅಥವಾ ಪೊಲೀಸ್ ನೀಡುವ ಮಾಹಿತಿ ಪ್ರಕಾರ ಮಾತಾಡ್ತಾ ಇದ್ದಾರೋ ಅಥವಾ ಭರತ್ ಶೆಟ್ಟಿ ಅವರು ನೀಡಿದಂತಹ ಮಾಹಿತಿಯ ಪ್ರಕಾರ ಮಾತಾಡ್ತಾ ಇದ್ದಾರೋ ಅನ್ನೋದನ್ನು ನಾವು ನಾವು ಅರ್ಥ ಮಾಡಿಕೊಳ್ಬೇಕು. ಇದರಲ್ಲಿ ಬಹಳ ಮುಖ್ಯವಾಗಿ ನಾವು ನೋಡ್ಲಿಕ್ಕಿರುವಂತಹದ್ದು ಕೊಲೆಯಾದಂತಹ ವ್ಯಕ್ತಿಯ ಶರೀರವನ್ನು ನಾವು ನೋಡಬೇಕು. ಅದು ಕೇವಲ ಕೈಯಿಂದ ಹೊಡೆದಂತಹದ್ದಲ್ಲ, ವಿಕೆಟ್ನ ಶಾರ್ಪ್ ಆದಂತಹ ಚೂಪಾದಂತಹ ಅದರ ಕಡೆಯ ಭಾಗ ಏನಿದೆ ಅದರಲ್ಲಿ ಚುಚ್ಚಲಾಗಿದೆ, ಶರೀರದ ವಿವಿಧ ಭಾಗಗಳಿಗೆ ಚುಚ್ಚಲಾಗಿದೆ, ಪೈಪ್ಗಳಲ್ಲಿ ಮಾ ಇದು ಮಾರಕಾಯುಧಗಳಲ್ಲಿ ಹೊಡೆಯಲಾಗಿದೆ. ಶರೀರದಲ್ಲಿ ಒಂದು ಭಾಗವೂ ಕೂಡ ಗಾಯ ಇಲ್ಲದಂಥ ಭಾಗ ಇಲ್ಲ, ತಲೆಯಿಂದ ಹಿಡಿದು ಕಾಲಿನ ಬೆರಳಿನವರೆಗೆ ಇಲ್ಲ. ಆ ವ್ಯಕ್ತಿಯ ಶರೀರವನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು ಯಾವ ರೀತಿ ಒಂದು ಕರುಣೆ ಇಲ್ಲದೆ ಅಮಾನುಷವಾಗಿ ಬುದ್ಧಿವಂತರ ಜಿಲ್ಲೆಯಲ್ಲಿ ಈ ರಾಕ್ಷಸರು ಹೊಡೆದು ಸಾಯಿಸಿದ್ದಾರೆ ಅಂತೇಳಿ. ಇಲ್ಲಿ ಕಾಶ್ಮೀರದಲ್ಲಿ ನಡೆದಂತಹ ಘಟನೆಯನ್ನು ನಾವು ಮರುಗ್ತಾ ಇದ್ದೇವೆ. ಈ ಐವತ್ತು ಮಂದಿ ಸೇರಿ ಒಬ್ಬನನ್ನು ಸಾಯಿಸಿದಂಥ ಈ ಕೃತ್ಯಕ್ಕೂ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತಹ ಕೃತ್ಯಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ. ಎರಡೂ ಕೂಡ ಭಯೋತ್ಪಾದಕ ಕೃತ್ಯಗಳಾಗಿದೆ. ಸಮಾಜದಲ್ಲಿ ನಡೆಯಬಾರದಾದಂತಹ ಅಮಾನುಷವಾದಂತಹ ಕೃತ್ಯಗಳಾಗಿದೆ ಇಲ್ಲಿ ನಡೆದಿರುವಂತಹದ್ದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.